Hi friends, Nisha cooking ಚಾನಲ್ಗೆ ಸ್ವಾಗತ. ಇವತ್ತು ನೋಡಿರಿ, ನಾನು ಚಳ್ಳವರೆಕಾಯಿ ಪಲ್ಯನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿರಿ, ಈ ಥರ ಚಳ್ಳವರೆಕಾಯಿ ಪಲ್ಯ ಮತ್ತು ಬಿಸಿ ಬಿಸಿ ರೊಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆ ಈ ಪಲ್ಯ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಕೂಡ ಟ್ರೈ ಮಾಡ್ಕೊಂಡು ತಿಂದು ನೋಡಿರಿ. ಹೇಗೆ ಮಾಡೋದಂತ ಇವಾಗ ನೋಡ್ಕೊಳ್ರಿ. ಇದಕ್ಕೆ ಚಳ್ಳವರೆಕಾಯಿಗಳನ್ನು ಸೋಸಿಬಿಟ್ಟು, ಅದರಲ್ಲಿ ಹುಳ ಇರುತ್ತೆ ನೋಡಿಕೊಂಡು ಚೆನ್ನಾಗಿ ಸೋಸಿಬಿಟ್ಟು, ಎಳೆದಿದ್ದರೆ ಸಿಪ್ಪೆ ಸಮೇತ ಸೋಸ್ಕೊಳ್ರಿ, ಬಲ್ತಿದ್ರೆ ಬೀಜ ಅಷ್ಟೇ ತಕ್ಕೊಳ್ರಿ. ಇವಾಗ ನೋಡಿರಿ, ಈ ಥರ ನೀರಲ್ಲಿ ಹಾಕಿ ಕುದಿಸಿ ನಾನು ತಗೊಂಡಿದ್ದೀನಿ. ಮೆತ್ತಗೆ ಒಂದು ಸ್ವಲ್ಪ ನೀರಲ್ಲಿ ಉಪ್ಪು ಹಾಕಿ ಕುದಿಸಿ ಇಟ್ಕೊಳ್ರಿ ಚೌಳರೆಕಾಯಿ. ಇದಕ್ಕೆ ಒಂದು ಗಡ್ಡೆ ಉಳ್ಳಾಗಡ್ಡಿ ಮತ್ತು ಒಂದೆರಡು ಟೊಮೆಟೊ ಕರಿಬೇವು ಒಗ್ಗರಣೆಗೆ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ, ಗುರಳ್ ಪುಡಿ ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡಿರಿ. ಒಂದು ಬಾಣಲೆ ಬಿಸಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಹೆಚ್ಕೊಂಡಂಥ ಉಳ್ಳಾಗಡ್ಡಿ ಮತ್ತು ಕರಿಬೇವು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಕ್ವಿಕ್ಕಾಗಿ ರೆಡಿ ಆಗುತ್ತೆ. ಹಂಗಾಗಿ ಬೇಗ ನಾವು ಅವರೆಕಾಳನ್ನು ಫಸ್ಟೇ ನಾವು ಕುದಿಸ್ಕೊಂಡು ಇಟ್ಕೋಬೇಕು ನೀರಲ್ಲಿ. ಇವಾಗ ನೋಡಿರಿ, ಟೊಮೆಟೊನ ಹೆಚ್ಚಿದ್ದು ತೊಗೊಂಡು ಹಾಕಿ ಇದಕ್ಕೆ ಫ್ರೈ ಮಾಡೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ಇದಕ್ಕೆ ಇವಾಗ ನಾವು ಬಾಯ್ಲ್ ಮಾಡಿ ಇಟ್ಕೊಂಡಂಥ ಚಳ್ಳವರೆಕಾಯಿಗಳನ್ನು ಹಾಕೋಣ. ಇಲ್ಲಿ ಟೊಮೆಟೊದೆಲ್ಲ ಮೆತ್ತಗಾಗಿದೆ. ಫ್ರೈ ಆದಮೇಲೆ ಕುದಿಸಿಟ್ಟಂಥ ಚಳ್ಳವರೆಕಾಯಿ ಹಾಕ್ಕೊಳ್ರಿ. ಇದನ್ನು ಕುದಿಸಿಟ್ಕೊಂಡ್ರೆ ಕ್ವಿಕ್ಕಾಗಿ 2 ನಿಮಿಷದಲ್ಲಿ ಬೇಗ ರೆಡಿ ಆಗಿಬಿಡುತ್ತೆ ಪಲ್ಯ. ಇದು ರೊಟ್ಟಿ ಜೊತೆ ಸೂಪರ್ ಕಾಂಬಿನೇಷನ್ನು. ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ ಫ್ರೆಂಡ್ಸ್. ಇವಾಗ ಇದು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಒಂದು ಚಮಚ ಅರಿಶಿನ ಪುಡಿ ಹಾಕಿರಿ. ಅರಿಶಿನ ಪುಡಿ ಹಾಕಿ ನಮಗೆ ಖಾರಕ್ಕೆ ತಕ್ಕಷ್ಟು ಖಾರ ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಖಾರ ಹಾಕಿ. ನಿಮ್ಮ ಹತ್ರ ಇಲ್ಲಾಂದರೆ ಒಣ ಖಾರದ ಪುಡಿಯನ್ನು ಹಾಕ್ಕೊಬೋದು. ಹಾಕಿ ಚೆನ್ನಾಗಿ ಕೈ ಆಡಿಸಿರಿ. ನಾವಿಲ್ಲಿ ಕುದಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೀನಿ ನಾನು, ಮೇಲುಗಡೆ ಹಾಕೋ ಅವಶ್ಯಕತೆ ಇಲ್ಲ. ನೀವು ಬೇಕಾದರೆ ಕುದಿಬೇಕಾದ್ರೆ ಸ್ವಲ್ಪನೇ ಹಾಕಿದರೆ ಮೇಲ್ಗಡೆಯಿಂದ ಉಪ್ಪನ್ನು ಹಾಕ್ಕೋಬೋದು. ನಾನಿಲ್ಲಿ ಒಂದೆರಡು ಸ್ಪೂನಷ್ಟು ಗುರಳ್ ಪುಡಿನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡಿರಿ. ಅದೇ ಉಪ್ಪು ಸರಿ ಹೋಗುತ್ತೆ, ಹಾಗಾಗಿ ನಾನು ಇಲ್ಲಿ ಉಪ್ಪು ಸೇರಿಸಿಲ್ಲ. ನೀವು ಕಡಿಮೆ ಉಪ್ಪು ಹಾಕಿ ಬೇಯಿಸಿದ್ರೆ ಮೇಲೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ರಿ. ಇವಾಗ ನೋಡಿರಿ, ಪಲ್ಯ ರೆಡಿಯಾಗಿದೆ. ಸ್ವಲ್ಪ ಅದು ನೀರು ಚಳ್ಳವರೆಕಾಯಿ ಕುದಿಸಿದ ನೀರು ಇರುತ್ತಲ್ಲ, ಅದನ್ನು ಸ್ವಲ್ಪ ಹಾಕಿ ನಾನು ಒಂದೆರಡು ನಿಮಿಷ ಇದನ್ನು ಇನ್ನೊಂದು ಸ್ವಲ್ಪ ಕುದಿಸ್ಬಿಟ್ಟು ಆಫ್ ಮಾಡ್ತೀನಿ. ನೀವು ಕೂಡ ಮಾಡ್ಕೊತೀನಿ ನೋಡಿ ಫ್ರೆಂಡ್ಸ್. ಪಲ್ಯ ರೆಡಿ ಆಯಿತು. ಇವಾಗ ರೊಟ್ಟಿ ಜೊತೆ ಸರ್ವ್ ಮಾಡಿದ್ದೀನಿ. ಹೇಗೆ ಬಂತಂತ ಹೇಳಿ ಇಷ್ಟ ಆದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.